ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಂತ್ರಾಲಯ ಹೋಗ್ತಾಯಿದ್ದೀವಿ ಇವತ್ತು ನೈಟು. ನಿಮಗೆ ಇವತ್ತಿನ ಅಂದರೆ ಇನ್ನು ಮುಂದೆ ಬರೋ ವ್ಲಾಗು ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಯಾಕಂದರೆ ರಾಯರ ವ್ಲಾಗ್ ಅಂತಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾಯಿದ್ದೀರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಫೇಶಿಯಲ್ ಮಾಡ್ಕೊಂಡಿದ್ದೆ ನಾನೇ ಮನೆಯಲ್ಲೇ ಒಂದು ಕಿಟ್ಟನ್ನು ತಂದಿಟ್ಕೊಂಡು ನಾನು, ಅಂದರೆ ನಾವು ಏನು ಬ್ಯೂಟಿಷಿಯನ್ ಕಲಿಯೋಕೆ ಹೋಗಿದ್ವಿ ನೋಡಿ, ವೈಭವ್ ಸ್ಟೋರಿನ ತೊಗೊಂಡು ಬಂದಿದ್ದೆ ನಾನು. ಆಲ್ರೆಡಿ ತೋರಿಸಿ ನಿಮಗೆ. ಅಂದರೆ ಊರಿಗೆ ಹೋಗಿದ್ದೆ ಅಲ್ಲ, ಸ್ಕಿನ್ ಅಂದರೆ ಫೇಸೆಲ್ಲ ಸ್ವಲ್ಪ ಇದಾಗಬಿಟ್ಟಿತ್ತು, ಟ್ಯಾನ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನೇ ಫೇಶಿಯಲನ್ನು ಮಾಡಿಕೊಂಡೆ. ಸ್ಕಿನ್ ಕೂಡ ಚೆನ್ನಾಗಾಗಿದೆ, ಫೇಸ್ ಕೂಡ ಚೆನ್ನಾಗಾಗಿದೆ. ಯಾರಿಗಾದರೂ ಫೇಶಿಯಲ್ ಹೆಂಗೆ ಮಾಡೋದಂತ ಏನಾದರೂ ವಿಡಿಯೋ ಬೇಕಿದ್ದರೆ ಕಮೆಂಟ್ ಮಾಡಿ. ಮುಂದೆ ಬರೋ ವ್ಲಾಗ್ಗಳಲ್ಲಿ ನಾನು ತೋರಿಸ್ತೀನಿ ವಿಡಿಯೋ ಮಾಡಿ. ಇವಾಗ ನಾನಿಲ್ಲಿ ಎಲ್ಲ ಬಟ್ಟೆನ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ನೈಟು ಹೋಗೋದಿದೆ, ನೈಟ್ ಇದೆ ಹಾಸನ್ ಮಂತ್ರಾಲಯ ಬಸ್ಸು, ಅದಕ್ಕೆ ಬಸ್ಸಿಗೆ ಹೋಗ್ತಾ ಇದ್ದೀವಿ ಈ ಸಲ. ಫಸ್ಟ್ ಟೈಮ್ ಅಂದ್ಕೊತೀನಿ ಬಸ್ಸಿಗೆ ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ಯಾಕಂದರೆ ಯಾವಾಗಲೂ ಕಾರಲ್ಲಿ ಹೋಗ್ತಾಯಿದ್ವಿ, ಈ ಸಲ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇದು ಮೊನ್ನೆ ದಾವಣಗೆರೆ ಹೋಗಿದ್ವಿ, ಅಲ್ಲಿ ಸೀಬೆಹಣ್ಣನ್ನು ತೊಗೊಂಡು ಬಂದಿದ್ವಿ. ಅವನ್ನ ಸ್ವಲ್ಪ ಇಟ್ಕೊತಾ ಇದ್ದೀನಿ, ಒಂದು 4 ಇಟ್ಕೊತಾ ಇದ್ದೀನಿ ಇರಲಿ ಅಂತ ಅಂದ್ಬಿಟ್ಟು. ಯಾಕಂದರೆ ನಾವು ಬರೋದಿನ್ನು 3-4 ದಿನ ಆಗುತ್ತೆ, ಅಷ್ಟೊತ್ತಿಗೆ ಇನ್ನೂ ಅದು ಪೂರಾ ಇದಾಗ್ಬಿಡ್ತವೆ, ಕೆಟ್ಟೋಗ್ಬಿಡ್ತವೆ ಅಂತ ಅಂದ್ಬಿಟ್ಟು ಒಂದು 4 ಇಟ್ಕೊತಾ ಇದ್ದೀನಿ. ಇವು ಸ್ವಲ್ಪ ಗಟ್ಟಿ ಇರೋಂಥವನ್ನ ಹಾಗೆ ಇಡ್ತಾ ಇದ್ದೀನಿ, ಬಂದಮೇಲೆ ತಿಂದರೆ ಆಯಿತು. ನನ್ನ ಫೇವ್ರೆಟ್, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಸೀಬೆಹಣ್ಣು. ನನ್ನ ಟ್ರೈಫಾಡ್ ಅಂದರೆ ಮಿನಿ ಟ್ರೈಫಾಡು ಅಂದರೆ ಸೆಲ್ಫಿ ಸ್ಟಿಕ್ ಇಟ್ಕೊತಾ ಇದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಮಧ್ಯಾಹ್ನನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬಟ್ಟೆ ಅಂದರೆ ಬ್ಯಾಗ್ ಇಟ್ಕೊಳ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ, ರಾತ್ರಿ ಏನು ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ರಾತ್ರಿ 10 ಗಂಟೆಗೆ ಬಂದ್ವಿ ನಾವು ಮನೆಯಿಂದ. ಯಾಕಂದರೆ ನಮಗೆ ಆಟೋಗಳು ಕೂಡ ಸಿಗೋಲ್ಲ ಆಮೇಲೆ, ಹಂಗಾಗಿ 10 ಗಂಟೆಗೆ ಬಂದ್ವಿ. ಇವಾಗ ವೆಯ್ಟ್ ಮಾಡ್ತಾಯಿದ್ದೀವಿ ಬಸ್ಸಿಗೆ.
ಜನ ಹತ್ತಿದ್ರೆ ತಳ ಇಲ್ಲ
ಯಾವುದದು? ಹಾಂ,
ನಾಗತ್ರಿ ಸರಿ. ಇದು ಬಸ್ಸಿಗೆ ಹೋಗಿ ನಾವು ಅಲ್ಲಿ ಇದ್ರಾಗ ಶಿರಾದಾಗ ಬೇರೆ ಬಸ್ ಹತ್ಕೊಂಡು ಹೋಗಲ್ಲ, ಅಲ್ಲಿ ಬಸ್ ಕಟ್ಟಿ ನಿಂತ್ಕೊಂಡು ನಾಗಶ್ರೀ ನಾಗಶ್ರೀ ಅಂತ ಬಸ್.
ನೈಟ್ ವಿಡಿಯೋ ಎಷ್ಟು ಚೆನ್ನಾಗಿ ಬರ್ತೈತೆ ಗೊತ್ತಾ ಇದರಲ್ಲಿ ನೋಡು.
ಯಾರ್ದು ಫೋನು?
<laughs> ಯಾರ್ದು? ಹಾಯ್ ಫ್ರೆಂಡ್ಸ್, ಇವಾಗ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡಿದ್ದೀವಿ. ಬಸ್ ಸ್ಟಾಪಲ್ಲಿ ಅಂದರೆ ಹಾಸನ ಮಂತ್ರಾಲಯ ಬಸ್ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗಲ್ಲ, ಇಲ್ಲೇ ರೋಡಲ್ಲಿ ನಿಂತ್ಕೊಳುತ್ತೆ. ವೆಯ್ಟ್ ಮಾಡ್ತಾಯಿದ್ದೀವಿ. ಬಸ್ 11:30 12 ಗಂಟೆಗೆ ಬರುತ್ತೆ. ನಮ್ಮ ಹಾಸನ ಮಂತ್ರಾಲಯ ಬಸ್ 11:30 12 ಗಂಟೆಗೆ ಬರುತ್ತೆ. ಅದಕ್ಕೆ ಇಲ್ಲಿ ಕುತ್ಕೊಂಡಿದ್ದೀವಿ. ನಾನು ನಿಮಗೆ ಡೈರೆಕ್ಟ್ ಹಾಸನ್ಗೆ ಎಂಥದ್ದು ಸಾರಿ ಮಂತ್ರಾಲಯಕ್ಕೆ ಹೋದ್ಮೇಲೆ ನಾನು ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನಾಳೆ ಹೋಗಿ ಗುಂಡು ಹೊಡಿಸಿ.
ನೀನು ಗುಂಡೊಡಿಸ್ಕ. ಯಾವ ಬಸ್ ಅದು?
ಮೂರು ಬಸ್ಸು.
ಯಾವುದದು ಬಸ್ ಅದು?
ಕುಕ್ಕೆಶ್ರೀ.
ಕುಕ್ಕೆಶ್ರೀನಾ? ನಾವು ಹೋಗೋದಿದೆ ಬಸ್ ಸಿಗಲ್ಲ.
ಇನ್ನು ಇದೆಲ್ಲ ಹೋಗೋದು ನಾವು 10 ಗಂಟೆ ಬಸ್ಸು ಎರಡು ಕುಕ್ಕೆಶ್ರೀ.
ನೋಡಿ, ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದೀವಿ. ಯಾರು ಜನ ಅಷ್ಟಾಗಿ ಇಲ್ಲ. ಏನೇ ಅಂದರೆ ಒಂದು 11:30ವರೆಗೂ, 11, 11:30ವರೆಗೂ ಇರ್ತಾರೆ ಅಷ್ಟೇ ಜನ. ಮತ್ತು ಯಾರು ಅಷ್ಟಾಗಿ ಇರೋದಿಲ್ಲ, ಎಲ್ಲ ಹೋಗ್ಬಿಡ್ತಾರೆ. ಅಂದರೆ 11 ಗಂಟೆಗೆಲ್ಲ ಖಾಲಿ ಆಗಿಬಿಡ್ತಾರೆ. ಏನು ಸ್ವಲ್ಪ ಈ ಕಡೆ ಒಂದು 11, 11:30ಗೆ ಹಾಸನ ಮಂತ್ರಾಲಯ ಬರುತ್ತೆ, ಹಾಗೆ ಧರ್ಮಸ್ಥಳ ಗಾಡಿ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಜನ ಇರ್ತಾರೆ ಅಷ್ಟೇ. ಯಾರಾದರೂ ಆ ಕಡೆ ಹೋಗೋ ಅಂಥವ್ರು ಇದ್ದರೆ ಇರ್ತಾರೆ ಅಷ್ಟೇ. ಅದರಲ್ಲೂ ಯಾರೂ ಇರೋದಿಲ್ಲ ನೋಡಿ, ಜನನೇ ಇಲ್ಲ. ಇಲ್ಲೊಂದು 3 ಜನ ಇದ್ದರು ಅಷ್ಟೇ. ಧರ್ಮಸ್ಥಳ ಗಾಡಿ ಈಗ ಬರ್ತೈತೆ ನೋಡು. ನೀನು ಅವಾಗಲೇ ಹೋಗೈತಂದೆ, ಇವತ್ತು ಲೇಟಾಗಿ ಬಂದೈತೆ. ಇವತ್ತು 11:15, 10:30 10:45ಗೆ ಬರ್ತಿತ್ತಲ್ಲ ಅಣ್ಣ ಧರ್ಮಸ್ಥಳ ಗಾಡಿ ಇದು. ಹಾಂ
ಬೇರೆ ಅದು.
ರೀ, ಮಂತ್ರಾಲಯ ಅಲ್ರಿ, ಶಿವಮೊಗ್ಗ ಧರ್ಮಸ್ಥಳ.
ಅಲ್ಲಲ್ಲಿ. ಶಿವಮೊಗ್ಗ, ಬಳ್ಳಾರಿ.
ಹ್ಞೂ, ಬಳ್ಳಾರಿಯಿಂದ ಬರ್ತಿರೋದು.
ಅದು ಹೊಸಪೇಟೆಯಿಂದ ಬರೋದು ಬೇರೆ ಐತಿ.
ಹೇ.
ಎರಡದವು.
ಎರಡು ಧರ್ಮಸ್ಥಳ ಗಾಡಿ ಇದಾವ.
ಇದು 11:30ಗೆ ಬರೋದು ಇದು.
ಹೌದಾ?
ಹ್ಞೂ, ಅದು 10:30, 10:45ಗೆ ಬರೋದು. 10:30, 10:45ಗೆ ಬರೋದು ಹೊಸಪೇಟೆ ಧರ್ಮಸ್ಥಳ.
ಅದು 12 ಸೈಜ್, ಒಂದು ಸೈಜ್.
ಯಾವುದು?
ಹೊಸಪೇಟೆ.
ಹೊಸಪೇಟೆ ಧರ್ಮಸ್ಥಳ ಅದು ಅಲ್ಲಿ ಹೋಗೈತೆ, ಅವಲ್ಲೇ ಅದು.
ಹೋಗತ್ತೆ.
ಹಾಂ, ಇದು ಬಳ್ಳಾರಿ ಧರ್ಮಸ್ಥಳ ಇದು.
ಇದಕ್ಕೆ ಬರ್ತೈತೆ.
ಇದು ಬಂದ ಮೇಲೆ ಅದು ಹಾಸನ ಮಂತ್ರಾಲಯ ಬರ್ತದೆ.
ಇದರಿಂದ ಹಾಸನ ಮಂತ್ರಾಲಯ.
ಇದು ಬಿಟ್ಟು ಅರ್ಧ ಗಂಟೆಗೆ ಅದು ಬಿಡ್ತೈತಿ.
ಇನ್ನೊಂದು ಕಾಲು ಗಂಟೆ 20 ನಿಮಿಷದಾಗ ಅದು ಬಂದ್ಬಿಡುತ್ತೆ ನೋಡು. ಒಂದೊಂದು ಹಿಂದೆ ಮುಂದೆ ಎರಡು ಹಿಂದೆ ಮುಂದೆ ಬರ್ತಾವ ಒಂದೊಂದು ದಿನ.
ಹ್ಞೂ, ಒಂದಿವ್ಸ ಎರಡು ಜೊತೆಗೆ ಬಂದ್ಬಿಡ್ತಾರ ಇವು.
ನೋಡಿ, ಈ ಬಸ್ ಎಷ್ಟು ಫ್ರೀ ಐತೆ ನೋಡು.
ಸೀಟ್ ಎಲ್ಲ ಫುಲ್ ಇರ್ತಾವೆ ಸರ್.
ಹಾಂ,
ಸೀಟ್ ಎಲ್ಲ ಫುಲ್ ಇರ್ತಾವೆ, ರಿಸರ್ವೇಷನ್.
ಹಂಗಲ್ಲಣ್ಣ.
ಧರ್ಮಸ್ಥಳ ಗಾಡಿ ಇವೆಲ್ಲ ರಿಸರ್ವೇಶನ್ ಬಿಡು ಇವು.
ಲಾಂಗ್ ರೂಟ್ನಾಗ ಯಾರು ಇಲ್ಲ ಟೈಮ್, ಯಾಕಂದ್ರೆ ಹೆಣ್ಮಕ್ಳು ಕಾಟಕ್ಕೆ ರಿಸರ್ವೇಷನ್ ಇಲ್ಲ. ನೀವು ಆ ಕಡೆ ಫ್ರೀ.
ಏ ಇಲ್ಲ, ನಮ್ದು ಆಂಧ್ರ ಇದಾಗುತ್ತಲ್ಲ.
ಅಲ್ಲಕ್ಕ, ಇಲ್ಲಿಂದ ಇದು ತನಕ ತಗೊಂಡ್ಬಿಡಕ್ಕ.
ಇಲ್ಲ ಇಲ್ಲ ಇಲ್ಲ, ಈ ಬಸ್ಸು ಫ್ರೀ ಇಲ್ಲ,
ಅಲ್ಲಿಂದ ಅಲ್ಲಿ
ಫ್ರೀ ಇಲ್ಲ.
ಈ ಬಸ್ ಫ್ರೀ ಇಲ್ಲ.
ತಕೊಂಡ್ ಬಿಡ್ತಾನ ಬಳ್ಳಾರಿ ತನಕ.
ಹ್ಞೂ.
ಬಳ್ಳಾರಿಯಿಂದ ಅಂದ್ರೆ ಮತ್ತೆ ಟಿಕೆಟ್ ತಗೋಬೇಕು.
ಹ್ಞೂ, ಬರ.
ಅವನ್ನೆಲ್ಲ ಗಾಡಿಯಲ್ಲಿ ಮಾಡ್ಕೊಂಡು ತಗೊಂಡು
ಖಾಲಿ ಐತೆ ನೋಡ್ರಿ ಬಸ್ಸು. ಹಾಂ,
ಇದು ಬರ್ತೈತೆ ನೋಡಿ, ಕಾಲು ಗಂಟೆಗೆ ಬರ್ತೈತೆ ಇದು.
ಅಲ್ಲ, ಇದು ಹಾಸನ ಮಂತ್ರಾಲಯ ಖಾಲಿ ಐತೆ ನೋಡಿ ಬಸ್. ಹೋಗ್ಬಿಡಣೇನು ಊರಿಗತ್ಲೆ.
ಹ್ಞೂ, ನಡೆ ಆತು.
ಹಾಂ, 5 ಗಂಟೆಗೆ ಅರಸೀಕೆರೆಗೆ ಹೋಗ್ಬಿಡ್ತೀನಿ ನೋಡು.
ಎಷ್ಟು ಮಂದಿ ಮಾತಾಡ್ಸ್ಬಿಟ್ರು ಬಿಡು ಇವತ್ತು.
ನೋಡಲ್ಲ ಎಷ್ಟು ಖಾಲಿ ಐತೆ ಬಸ್.
12 ಗಂಟೆ ಆದರೂ ನಮ್ಮ ಇಳ್ತಾರ.
ಇಲ್ಲಿ ಭಾಳ ಜನ ಇಳಿತಿದಾರೆ ಇಲ್ಲಿ.
ಬಳ್ಳಾರಿಯಿಂದ ಹತ್ಯಾರು, ಬಳ್ಳಾರಿಯಿಂದ ಹತ್ಯಾರು ಇಳಿದು ಬಿಡ್ತಾರೆ ಪಟ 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 ಅನ್ನಂಗೆ.
ಇದು ಎಷ್ಟು ಗಂಟೆಗೆ ಬಿಡುತ್ತೆ ಮಂತ್ರಾಲಯಲ್ಲಿ?
ಮಂತ್ರಾಲಯ 4:30.
4:30.
ಬಳ್ಳಾರಿಯಾಗ ಅರ್ಧ ಗಂಟೆ.
ನಮ್ಮ ಬಸ್ ಕಾಯ್ತಾ ಇದ್ದೀವಿ ಫ್ರೆಂಡ್ಸ್. ಮಂತ್ರಾಲಯ ಬಸ್ಸು ಇನ್ನೂ ಬರಂಗಿಲ್ಲ. ಇದು ಮಂತ್ರಾಲಯದಿಂದ ಬಂದೈತಾ ಹಾಸನ್ಗೆ ಹೋಗೋ ಬಸ್ಸು. ಈಗ ಟೈಮ್ ಬಂದು 11:50. ಇನ್ನು ನಾವು ಹೋಗೋ ಬಸ್ ಬಂದಿಲ್ಲ, ಇನ್ನು ನಾವು ಮಂತ್ರಾಲಯಕ್ಕೆ ಹೋಗೋ ಬಸ್ ಬಂದಿಲ್ಲ, ಅದು ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ ಎಷ್ಟು ಬಸ್ ಖಾಲಿ ಐತಿ. ಒಂದೊಂದ್ಸಲಿ ತುಂಬ್ಕೆ ಬಂದಿರ್ತಾರೆ ಹಂಗೆ. ಶುಕ್ರವಾರ ಫುಲ್ಲಾಗಿರುತ್ತೆ ಬಸ್ಸು, ಶುಕ್ರವಾರ ಫುಲ್ಲಾಗಿರುತ್ತೆ ಆ ಕಡೆಯಿಂದ.
ಹಾಂ, ಬಳ್ಳಾರಿಯಿಂದ ಅಲ್ಲಿ 4:30ಗೆ ಬಿಡ್ತಾನಂತೆ.
ಹಾಸನ, ಶಿವಮೊಗ್ಗ.
ಹೊಡೆದು ಬಿಡು ಅನ್ಕೊಂಡು ಬಿಡು ಅದಕ್ಕೆ. 4:30ಗೆ ಬಿಡ್ತಾನಂತೆ ಅಲ್ಲಿ. 4.
12 ಗಂಟೆಗೆ ಯಾವ ಊಟ ಸಿಗುತ್ತೆ ಹೇಳಿ ಕೊಟ್ಟೂರಲ್ಲಿ?
12 ಗಂಟೆ ಆದರೂ ಬಸ್ ಬಂದಿಲ್ಲ.
ಏನ್ರಿ 12 ಗಂಟೆ ಆದರೂ ಬರಲಿಲ್ಲ ಬಸ್ಸು.
ನಾವಂತೂ ನಿಂತು ನಿಂತು ಸಾಕಾಗೋಯ್ತು ನಮಗೆ. ಪಾಪ ಯಾರೋ 12 ಗಂಟೆ ಆಗಿದೆ, ಈಗ ಊಟ ಕೇಳ್ಕೊಂಡು ಬಂದಿದ್ದಾರೆ. ಇಲ್ಲಿ ಎಲ್ಲಾದರೂ ಊಟ ಸಿಗುತ್ತಾ ಅಂದ್ಬಿಟ್ಟು. ನಮ್ಮೂರಾಗೆಲ್ಲ 10:30, 10, 10:30ಗೆ ಲಾಸ್ಟು. ಇಲ್ಲಿ ಗಾಡಿಗಳನ್ನ ಇಟ್ಕೊಂಡಿರ್ತಾರೆ, ಅದರಲ್ಲಿ ಮಾತ್ರ ಒಂದು 10, 10:30ವರೆಗೂ ಇರುತ್ತೆ ಅಷ್ಟೇ.
ಹೆಣ ಕಾದಂಗೆ ಕಾಯ ಬದಲು ಬೆಳಗ್ಗೆ ಹೊತ್ತು ಹೋಗ್ಬಿಡೋದು, ಅಷ್ಟು ಟೆನ್ಷನ್ ಇರೋದಿಲ್ಲ.
<laughs> ನೋಡಿ, ನಾನು ನಮ್ಮ ಮನೆಯವರು ಹೆಂಗೆ ಮಾತಾಡಿಕೊಂಡು ನಿಂತ್ಕೊಂಡಿದ್ದೀವಿ ಅಂತ. 12 ಗಂಟೆಗೆಲ್ಲ ಬಂದ್ಬಿಡ್ತಿತ್ತು, 11:45, 12 ಗಂಟೆಗೆಲ್ಲ ಬಂದ್ಬಿಡ್ತಿತ್ತು ಬಸ್ಸು. ಇವತ್ತು ಅದು ಕೂಡ ಬಂದಿಲ್ಲ. 12:45ಕ್ಕೆ ಬಂದಿದೆ ಇವತ್ತು ಬಸ್ಸನ್ನು. ನೋಡಿ, ನಿದ್ದೆ ಎಳೀತಾ ಇದೆ. ಜನನೂ ಯಾರೂ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ. ನಾನು, ನಮ್ಮ ಮನೆಯವರು, ಮತ್ತು ಆ ಕಡೆ ಒಂದಿಬ್ಬರು ಯಾರೋ, ಒಂದಿಬ್ಬರು ಮೂರು ಜನ ಯಾರೋ ಇದ್ದರು ಅಷ್ಟೇ. ಅದು ಬಿಟ್ಟರೆ ಯಾರ್ಯಾರೂ ಇರ್ತಾ ಇರಲಿಲ್ಲ. ಯಾಕಂದರೆ ಬೇಗ ಬರ್ತಿತ್ತಲ್ಲ, 11:30ಗೆಲ್ಲ ಬರ್ತಿತ್ತು ಹಾಸನ ಮಂತ್ರಾಲಯ ಬಸ್ಸು. ಹಂಗಾಗಿ ಇದಕ್ಕೆ ಹೋದರೆ ಆಯಿತು. ಯಾಕಂದರೆ 3-4 ದಿನ ಇರೋದಲ್ಲ, ಸುಮ್ಮನೆ ಮತ್ತೆ ಬಾಡಿಗೆ ಗಾಡಿ ತೊಗೊಂಡೋದ್ರೆ ಸುಮ್ಮನೆ ಮತ್ತೆ ಏನು ಬಾಡಿಗೆ, ಮತ್ತು ಅವ್ರದ್ದು ಬಾಟ ಮತ್ತು ಎಲ್ಲ ಸುಮ್ಮನೆ ಇದಾಗುತ್ತೆ ಅಂತ ಅಂದ್ಬಿಟ್ಟು ಬಸ್ಸಿಗೆ ಹೋಗೋಣ, ಬಸ್ಸಿಗೆ ಹೋಗಿ ಆರಾಮಾಗಿ ಬರೋಣ ಒಂದು 3-4 ದಿನ. ಅಂದರೆ ಒಂದು ಅಲ್ಲಿ ಹೋದರೆ ಮಾತ್ರ 3 ದಿನ ಇರ್ತೀವಿ ನಾವು ಮಂತ್ರಾಲಯದಲ್ಲಿ.
ಧೂಳು ನೋಡಿ ಹೆಂಗೆದ್ದೈತೆ.
ಹಾಗಾಗಿ ಬಸ್ಸಿಗೆ ಹೋದರೆ ಆಯ್ತಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಈ ಸಲ ಕಾರಲ್ಲೇನು ಹೋಗಲಿಲ್ಲ, ಪ್ರತಿ ಸಲ ಕಾರಲ್ಲೇ ಹೋಗ್ತಾ ಇದ್ವಿ. ಯಾಕಂದರೆ ಒಂದಿನ ಅಷ್ಟೇ, 2 ದಿನ ಇರ್ತಿದ್ವಿ ಅಲ್ಲಿ. ಈ ಸಲ ಬಸ್ಸಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಸ್ಸಿಗೆ ಹೋಗ್ತಾ ಇದ್ದೀವಿ. ಫೈನಲಿ ಬಸ್ ಬಂತು. 12:45ಗೆ ಬಸ್ ಬಂದಿದೆ ಇವತ್ತು ನಮ್ಮ ಕೊಟ್ಟೂರಿಗೆ. ನೋಡಿ, ಇವಾಗಲೇ ಬೆಳಕಾಗ್ತಾ ಇದೆ. ನಾವು 12:45ಗೆ ನಮ್ಮ ಕೊಟ್ಟೂರಿಂದ ಬಸ್ ಹತ್ತಿದ್ದು, ಅಂದರೆ ಬಸ್ ಬಂದಿದ್ದು. ನಾವು ಮಂತ್ರಾಲಯ ತಲುಪುವಾಗ 6:30 ಆಗಿತ್ತು. ಜನನೂ ಯಾರೂ ಇಲ್ಲ. ಇಲ್ಲಿ ಆದೋನಿ ಅಂತ ಬರುತ್ತೆ, ಆದೋನಿ ಆಲೂರು ಅಂತ ಆದೋನಿ ಅಂತ ಬರುತ್ತೆ. ಅಲ್ಲಿ ಸ್ವಲ್ಪ ಜನ ಇಳ್ಕೊಂಡ್ರು. ಮತ್ತು ಇವಾಗ ಮಂತ್ರಾಲಯಕ್ಕೆ ಒಂದು ಸ್ವಲ್ಪ ಜನ ಇದ್ದರು ಅಷ್ಟೇ. ನೋಡಿ, ಬಸ್ ಖಾಲಿ ಖಾಲಿ ಇದೆ. ಇವತ್ತು ಮಂಗಳವಾರ ನೈಟ್ ಅಲ್ಲ, ಹಂಗಾಗಿ ಅಷ್ಟಾಗಿ ಜನ ಇರಲ್ಲ. ಅದರಲ್ಲೂ ಬುಧವಾರ ಮತ್ತು ಗುರುವಾರ, ಬುಧವಾರ ರಾತ್ರಿ ಮತ್ತು ಗುರುವಾರ ರಾತ್ರಿ ತುಂಬ ಜನ ಇರ್ತಾರೆ ಬಸ್ಸಲ್ಲಿ. ಯಾಕಂದರೆ ಮಂತ್ರಾಲಯ ಬರುವಂಥವ್ರು, ಅದರಲ್ಲೂ ಬುಧವಾರ ರಾತ್ರಿ ತುಂಬ ಜನ ಇರ್ತಾರೆ. ನೋಡಿ, ಅದು ಫಾಗ್ ನೋಡಿ ಹೆಂಗೆ ಕಾಣ್ತಾ ಇದೆ. ಅದರಲ್ಲೂ ತುಂಬ ಚಳಿ ಇರುತ್ತೆ ಅಲ್ಲ. ಆ ಚಳಿ ಅಂದರೆ ಅಷ್ಟೊಂದು ಏನು ಚಳಿ ಇರಲಿಲ್ಲ. ಯಾಕಂದರೆ ನಾವು ಎಲ್ಲ ಏನು ಗ್ಲಾಸೆಲ್ಲ ಕಿಟಕಿ ಎಲ್ಲ ಹಾಕಿದ್ರು ನೋಡಿ, ಅಷ್ಟೇನು ಚಳಿ ಕಾಣಲಿಲ್ಲ ನಮಗೆ. ಮತ್ತು ಬಂದಾಗೂ ಗೊತ್ತಾಗಲಿಲ್ಲ, ಯಾಕಂದರೆ ಮಲಗಿರ್ತೀವಿ ಅಲ್ಲ, ನೈಟ್ ಜರ್ನಿ ಅಷ್ಟು ನಮ್ಗೆ ಹೆವಿ ಅನ್ಸೋದಿಲ್ಲ ನೈಟ್ ಜರ್ನಿ. ಏನೋ ಒಂಥರ ನಾವಿಲ್ಲಿ ರಾಯರ ಸನ್ನಿಧಿಗೆ ಬರ್ತಾ ಇದ್ದೀವಿ ಅಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ, ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ರಾಯರನ್ನು ಯಾವಾಗ ನೋಡ್ತೀವಿ ಅನಿಸುತ್ತೆ. ನಿಮಗೂ ಹೀಗೆ ಅನಿಸುತ್ತೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಮಗಂತೂ ಯಾವಾಗಲೂ ಹಿಂಗೆ ಅನಿಸುತ್ತೆ.
ಇವಾಗ ಇಲ್ಲಿ ರೂಮ್ ಕೇಳೋಕ್ಕಂತ ಬಂದ್ವಿ. ಅವರು ಒನ್ ಡೇಗೆ ಅಷ್ಟೇ ಕೊಡೋದಂದರೆ ಏನು 24 ಅವರ್ಸ್ ಅಷ್ಟೇ ನಾವು ಕೊಡ್ತೀವಂತ ಅಂದರು. ಮತ್ತು ಇನ್ನೊಂದು ದಿನಕ್ಕೆ ಎಲ್ಲಿ ಕೇಳೋಕೆ ಹೋಗೋದು ಅಂತ ಅಂದ್ಬಿಟ್ಟು ಮತ್ತೆ ಬೇರೆ ಕಡೆ, ಅಂದರೆ ಇದು ದೇವಸ್ಥಾನದ್ದೇ ರೂಮು, ಹಂಗಾಗಿ ಒನ್ ಡೇ ಅಷ್ಟೇ ಕೊಡೋದು ಅಂತ ಅಂದರು. ಮತ್ತು ಬೇಡ ಬಿಡು ಅಂತ ಅಂದ್ಬಿಟ್ಟು ಮತ್ತೆ ಎಕ್ಸ್ಟ್ರಾ ಈ ಕಡೆ ಲಾಡ್ಜ್ಗಳಿರ್ತವೆ ನೋಡಿ, ಅಲ್ಲಿ ರೂಮ್ ಮಾಡಿದ್ದೀವಿ. ಇವಾಗ ಇಲ್ಲೇ ರೂಮ್ಗೆ ಕಾಫಿನ ತರಿಸ್ಕೊಂಡಿದ್ವಿ. ಫಸ್ಟು ಕಾಫಿ ಕುಡ್ಬಿಡೋಣ ಅಂತ ಅಂದ್ಬಿಟ್ಟು ಕಾಫಿನ ಕುಡಿತಾ ಇದ್ದೀವಿ. ಯಾಕಂದರೆ ರಾತ್ರಿ ಸರಿಯಾಗಿ ನಿದ್ದೆ ಇರಲಿಲ್ಲ, ಜರ್ನಿ ಮಾಡಿದ್ದೊಂದು ಅಲ್ಲ, ಹಂಗಾಗಿ ಸ್ವಲ್ಪ ತಲೆ ನೋಯ್ತಾ ಇತ್ತು. ಇವಾಗ ಬೆಡ್ ಕವರ್ನು ಕೂಡ ಇಲ್ಲಿ ಚೇಂಜ್ ಮಾಡಿಸ್ತಾ ಇದ್ದೀವಿ ನೋಡಿ. ರೂಮ್ ಕೂಡ ಚೆನ್ನಾಗಿದೆ, ಸಾಕು, ಸಿಂಪಲ್ ಆಗಿದೆ. ಬೆಡ್ ಕವರ್ ಅವ್ರು ಚೇಂಜ್ ಮಾಡಿರಲಿಲ್ಲ, ಮತ್ತು ನಾವು ಹೇಳಿ ಬೆಡ್ ಕವರ್ ಚೇಂಜ್ ಮಾಡಿರಿ ಅಂತ ಅಂದ್ವಿ. ಅವ್ರು ಚೇಂಜ್ ಮಾಡಿಕೊಡ್ತಿದ್ದಾರೆ ನೋಡಿ. ಎಷ್ಟು ಚಿಕ್ಕ ಚಿಕ್ಕ ಹುಡುಗರೆಲ್ಲ ಇಲ್ಲಿ ಬಂದು ಕೆಲಸ ಮಾಡ್ತಾರೆ ಅಂತ. ಇಲ್ಲೇ ದೇವಸ್ಥಾನ ಹತ್ರನೇ ರೂಮ್ ಮಾಡಿದ್ವಿ. ಯಾಕಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಹೋಗ್ತೀವಿ ಅಲ್ವಾ ದೇವಸ್ಥಾನ ಹತ್ರ ಪ್ರದಕ್ಷಿಣೆ ಹಾಕೋದಕ್ಕೆ, ಅದಕ್ಕಂತಾನೆ ಇಲ್ಲಿ ದೇವಸ್ಥಾನ ಹತ್ರನೇ ರೂಮ್ ಮಾಡಿದ್ದೀವಿ.
ಶೆಕೆ ಉಂದಾ ಚಳಿ ಉಂದಾ? ಚಳಿ ಉಂದಾ?
<laughs> ನೋಡಿ,
ಓಕೆಪ್ಪ, thank you.
ಆ ಹುಡುಗ ಹತ್ರ ತೆಲುಗು ಮಾತು, ನನಗೆ ಅಷ್ಟಾಗಿ ತೆಲುಗು ಮಾತಾಡೋಕ್ಕೆ ಬರಲ್ಲ, ಒಂದು ಮ್ಯಾನೇಜ್ ಮಾಡ್ತೀನಿ ಅಷ್ಟೇ. ಅಷ್ಟು ನಮ್ಮ ಮನೆಯವ್ರು ಚೆನ್ನಾಗಿ ತೆಲುಗು ಮಾತಾಡ್ತಾರೆ, ಅದರಲ್ಲಿ ನಮ್ಮಮ್ಮ ಚೆನ್ನಾಗಿ ತೆಲುಗು ಮಾತಾಡ್ತಾರೆ. ನಾನು ಅಂದರೆ ಮ್ಯಾನೇಜ್ ಮಾಡ್ತೀನಿ ಅಷ್ಟೇ. ಇವಾಗ ನಾವಿಲ್ಲಿ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಏನು ಮುಡಿ ಕೊಡ್ತಾರೆ ನೋಡಿ. ಪ್ರತಿ ಸಲನೂ ಅಷ್ಟೇ, ನಾವು ಬಂದಾಗೆಲ್ಲ ನಮ್ಮ ಮನೆಯವರು ಮುಡಿ ಕೊಡ್ತಾರೆ. ಮುಡಿ ಕೊಟ್ಟು ಹೊಳೆಯಲ್ಲಿ ಸ್ನಾನ ಮಾಡಿ ಬರ್ತೀವಿ. ಇವಾಗ ಹೋಗ್ತಾ ಇದ್ದೀವಿ. ಇವತ್ತು ಅಂದರೆ ಬುಧವಾರ ಬೆಳಗ್ಗೆ ಆಗಿರೋದ್ರಿಂದ ಜನ ಅಷ್ಟಾಗಿ ಇಲ್ಲ. ನಾಳೆ ತುಂಬ ಜನ ಇರ್ತಾರೆ, ನಾನು ತೋರಿಸ್ತೀನಿ ನಿಮಗೆ. ಇನ್ನೂ 3 ದಿನ ಇರ್ತೀವಿ ಅಲ್ವಾ, ಬುಧವಾರ, ಗುರುವಾರ, ಶುಕ್ರವಾರ, ಇನ್ನೂ 3 ದಿನ ಇರ್ತೀವಿ ಅಲ್ವಾ. ಫುಲ್ಲು ಏನೇನೆಲ್ಲ ನಿಮಗೆ ತೋರಿಸ್ಬೇಕು ಅದನ್ನು ನಾನು ತೋರಿಸ್ತೀನಿ. ನಾವು ಯಾವಾಗ ಮಂತ್ರಾಲಯ ಹೋದ್ರೂ ಒಂದು ದಿನಕ್ಕಂತೂ ವಾಪಸ್ಸು ಬರಲ್ಲ, ಪ್ರತಿ ಸಲನೂ ಅಷ್ಟೇ. ಏನೋ ಗೊತ್ತಿಲ್ಲ, ಇಲ್ಲಿ ಬಂದು ಒಂದು 2 ದಿನ ಇಲ್ಲ 3 ದಿನ ಅಂತ ಇಲ್ಲಿ ಇರ್ತೀವಿ. ನಮ್ಮ ಮನೆಯವರು ಒಬ್ಬರೇ ಬಂದರೆ 5 ದಿನ ಇರ್ತಾರೆ ಇಲ್ಲಿ. ಇವಾಗ ಇಲ್ಲಿ ನಮ್ಮ ಮನೆಯವರು ಮುಡಿ ಕೊಡೋದಕ್ಕೆ ಅಂತ ಬಂದಿದ್ದಾರೆ. ನಾನಿಲ್ಲಿ ಹೊರಗಡೆ ಕುತ್ಕೊಂಡಿದ್ದೀನಿ. ಒಳಗಡೆ ಜನ ಇದ್ದರು, ಹಾಗಾಗಿ ಇಲ್ಲೇ ನಾನು ಹೊರಗಡೆ ಕುತ್ಕೊಂಡಿದ್ದೀನಿ. ಅವರು ಒಳಗಡೆ ಹೋಗಿದ್ದಾರೆ ಮುಡಿ ಕೊಡೋದಕ್ಕೆ. ಇಲ್ಲೇ ಹೊಳೆ ನಿಮಗೆ ಇಲ್ಲಿ ಕಾಣ್ತಾ ಇದೆ ನೋಡಿ. ಫುಲ್ಲು ಟಯರ್ಡ್ ಅನಿಸಿದೆ, ಯಾಕಂದರೆ ಜರ್ನಿ ಅಲ್ಲ, ಹಾಗಾಗಿ ಸ್ವಲ್ಪ ಮೈ ನೋವೆಲ್ಲ ಅನಿಸಿದೆ. ಇವಾಗ ಹೋಗಿ ಅಲ್ಲಿ ಹೊಳೆನಲ್ಲಿ ಸ್ನಾನ ಮಾಡಬೇಕು. ರಾಯರ ಸನ್ನಿಧಿಗೆ ಬಂದಿದ್ದೀವಲ್ವ, ಎಲ್ಲ ಆರಾಮಾಗುತ್ತೆ ನೋಡಿ. ಇಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ ಹೊಳೆ. ನಮ್ಮ ಮನೆಯವರು <laughs> ಬೋಡ ಮಾಡಿಸ್ಕೊಂಡು ಬಂದರು.
ಅಲ್ಲಲ್ಲಿ ಹೊರ ಕುಂತ ತಗೊಂಬಲ್ಲಿ ಮೊಬೈಲ್ ಮಕನ.
ಹಿಂದೆ ತಿರುಗು. ಕೇಳ್ತಾ ಇದ್ದಾರೆ. ಅಂದರೆ ಒಂದೊಂದ್ಸಲ ಕೂದಲೆಲ್ಲ ಬಿಟ್ಟಿರ್ತಾರೆ, ಸ್ವಲ್ಪ ಮೇಲ್ಮೇಲೇನೆ ಬಿಟ್ಟಿರ್ತಾರೆ, ಅದನ್ನು ಕೇಳ್ತಾ ಇದ್ದಾರೆ ಅವರು.
ಚೆನ್ನಾಗಿ ಕೆತ್ತೋಗ್ಬಿಡು.
ಕೂದಲು ಬಿಟ್ಟಿದ್ದಾರ ಮಾಡಿದಾರ ಅಂತ ಅಂದ್ಬಿಟ್ಟು, ಅದೇ ಚೆನ್ನಾಗಿ ಮಾಡಿದಾರೆ ಅಂತ ಹೇಳ್ತಾ ಇದ್ದೆ ನಾನು.
ಲೇ ನೀನು ಮಾಡ್ಯಾನಲ್ಲ ನೋಡಿ ಇಲ್ಲಿ ನೋಡು.
ಬನ್ನಿ ಇವಾಗ ಹೊಳೆ ಹತ್ರ ಹೋಗೋಣ.
ಮಾಡೇವನೇ. ಏ ಗುಂಡು ಕೆಂಪು ಕೆಂಪಗಾಯ್ದಿ ಬಾ.
ನಾನಿಲ್ಲಿ ಹೊಳೆ ಹತ್ರ ಜಾಸ್ತಿ ವೀಡಿಯೋ ಮಾಡಿಲ್ಲ, ಯಾಕಂದರೆ ಸ್ನಾನ ಮಾಡ್ತಾ ಇರ್ತಾರೆ ನೋಡಿ ಇಲ್ಲಿ. ಹಾಗಾಗಿ ನಾನು ನಿಮಗೆ ಇಲ್ಲಿ ದೂರದಿಂದನೇ ತೋರಿಸ್ತಾ ಇದ್ದೀನಿ, ಯಾಕಂದರೆ ನಮಗೂ ಸ್ವಲ್ಪ ಕಂಫರ್ಟಬಲ್ ಅನಿಸಲ್ಲ ವೀಡಿಯೋ ಮಾಡೋದು.
ನೀನು
ಹಾಗಾಗಿ ನಾನು ಇಲ್ಲಿ ದೂರದಿಂದನೇ ತೋರಿಸ್ತಾ ಇದ್ದೀನಿ, ಯಾಕಂದರೆ ಫ್ಯಾಮಿಲಿ ಹೆಣ್ಮಕ್ಳು ಎಲ್ಲ ಸ್ನಾನ ಮಾಡ್ತಾ ಇರ್ತಾರೆ ನೋಡಿ, ಹಂಗಾಗಿ ಕಂಫರ್ಟಬಲ್ ಅನಿಸಲ್ಲ, ಅದು ಒಳ್ಳೆಯದು ಅಲ್ಲ.
ನಿನ್ ತಲೆಗೆ ಶಾಂಪು ಹಾಕೋದೊಂದು ತಪ್ತು ಬಾತ್ಲಾಗಿ. ಅದೇ ಒಂದ್ ಗಂಟೆ ಮಾಡ್ತಿದ್ದೆ, ಅದೇ ಒಂದ್ ಗಂಟೆ ಮಾಡ್ತಿದ್ದೆ.
ಹಂಗಾಗಿ ಇಲ್ಲಿ ಸ್ವಲ್ಪ ದೂರದಿಂದನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀರು ಲಾಸ್ಟ್ ಟೈಮ್ ಬಂದಾಗ ನೀರು ಇಲ್ಲಿವರೆಗೂ ಇತ್ತು, ಅದನ್ನೇ ಅಂತಿದ್ವಿ ನೀರು ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ಬಂದಿದ್ವಿ ನೋಡಿ, ಅವಾಗಂತೂ ನೀರು ತುಂಬ ಅಂದರೆ ತುಂಬ ಇತ್ತು.
ಆದ್ರೂ ಕಮ್ಮಿ ಇದಾವ ನೀರು.
ಈಗ 2 ವರ್ಷದಲ್ಲಿ ಬಂದಿದ್ವಿ ನೋಡಿ, ಅವಾಗಂತೂ ನೀರು ಫುಲ್ ಇತ್ತು ಹೊಳೆನಲ್ಲಿ ನೋಡಿ.
ನಾವ್ ಒಂದ್ಸಲಿ ಬಂದಾಗ ಇಲ್ಲಿಗಿದ್ವು ನೀರು, ಹೌದ್ ತಾನೆ?
ಅದನ್ನೇ ಮಾತಾಡಿಕೊಂಡು ಹೋಗ್ತಾ ಇದ್ವಿ.
ಹಾ ಹಾ.
ಅಲ್ಲಿ ಹೇಲ್ ಪಾಲೆಲ್ಲ ಇರ್ತಾವ, ನೋಡ್ಕೊಂಡು ಹೋಗಿ ನೀನು.
ಏ ನೋಡ್ತೀನಿ ಬರ್ರಿ ನೀನು.
ಕೆಂಪ್ ಕೆಂಪ್ ಹಂಗ ಹಾಕ್ಯಾರ ಗೊಬ್ಬರ ಮಕ್ಕಳು ಬೇಡ, ರಾತ್ರಿ ಹೊತ್ತು ಬಂದು
<laughs> ನಮ್ಮನೆಯವ್ರು ಬೈತಾ ಇರ್ತಾರೆ, ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತೀವಿ, ಮುಂದೆ ನೋಡಲ್ಲ ಮುಂದೆ ನೋಡಲ್ಲ ಅಂತ ಬೈತಾ ಇರ್ತಾರೆ. ಯಾಕಂದರೆ ಸ್ವಲ್ಪ ಆ ಕಡೆ ಈ ಕಡೆ ನೋಡೋದು ಜಾಸ್ತಿ ಅಲ್ಲ, ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಅದರಲ್ಲೂ ಬೆಳಬೆಳಗ್ಗೆ ಎಲ್ಲ ಸ್ವಲ್ಪ ಚಳಿ ಚಳಿ ಅನ್ನಿಸ್ತಾ ಇತ್ತು. ಇದ್ರದ್ದು ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ವ್ಯೂಸ್ ಬಂದಿತ್ತು ಅದ್ರದ್ದು.
ನೋಡ ಇಲ್ಲ, ಎಲ್ಲ ದೇವ್ರು ಹೊಲ್ದು ಬಿಟ್ಟವ್ ನಮ್ಗೆ ಇವತ್ತು. ಹಾಂ, ಹೊಂಟ ಬಿಟ್ಲ ಎಮ್ ನಮ್ಮನ್ನು. ಇಲ್ಲಿ ಬಾ, ಇಲ್ಲಿ ಬಾ. ನೋಡ ಹೋಲ್ ಬಿಡ, ಇವತ್ತು ಎದ್ದ ಹೋದ್ವಿ ನಾವು.
ಎಲ್ಲೋಯ್ತ್ರಿ ನಮ್ದು? ತಡ ಇಲ್ದಂಗ ಹೋಗ್ತೈತ್ ನೋಡೋದು.
ಅಣ್ಣ, ಆ ಕಡೆ ಬಾ, ಆ ಕಡೆ ಬಾ, ಅಲ್ಲಿ ನೋಡು, ಅಲ್ಲಿ ಬಾ ಮಾಮ, ಇಲ್ಲಿ ಬಾ ಮಾಮ, ಇಲ್ಲಿ ಬಾ ಮಾಮ, ನೀಟಾಗಿ ಹೆಂಗ್ ಹೋಯ್ತೆ ನೋಡು ಮಾಮ ಅಲ್ಲೇ.
ಅಲ್ಲ ಅಲ್ಲ ಅಲ್ಲಿಗೆ ಹೋಗೋಣ, ನೀರಿರೋ ಹತ್ರ ಹೋಗ್ರಣ. ಅಲ್ಲಿ ನೋಡ್ರಿ ನಮ್ದು ಹೋಯ್ತಲ್ಲಿ.
ಪರವಾಗಿಲ್ಲ ಕಣಮ್ಮ, ನೀರೊಳಗೆ ಭಾಳ ಆಟ ಆಡ್ತಾರೆ.
ನಿಮ್ದು ಯಾಕ ಹಿಂದಕ್ಕೆ ಹೋಗ್ತೈತಲ್ಲ ನಿಮ್ದು ನೀರಂದ್ರಣ್ಣ ನಿಧಾನಕ್ಕೆ.
ಹಿಂದಕ್ಕೆ ಹೋಯ್ತಾ ನಿಮ್ದು?
ನಿಮ್ದು ಯಾಕ ಹಿಂದಕ್ಕೆ ಹೋಗ್ತೈತಲ್ಲ? ನಿಮ್ದು ಬರ್ತೈತಣ್ಣ,
ಯಾಕ ನಮ್ದು ಹಿಂದಕ್ಕೆ ಬರ್ತದಲ್ಲಪ್ಪ.
ಇವ್ರದ್ದು ಬರ್ತೈತ್ ನೋಡಿ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ಒಕ್ಕ ತಡಿ, ಅವ್ರದ್ದು ಒಕ್ಕ.
ನೀರು ಆ ಕಡೆ ನೀರು ಹಿಂಗ್ ಬರ್ತಾ ಐತೆ.
ಅದೇ ಹಿಂಗ್ ಹೋಗಿ ಹಿಂಗ್ ಬರ್ತವೆ ಅಲ್ಲ,
ಹಿಂಗ್ ಹೋಗುತ್ತೆ ಈಗ ಕೆಳಗಡೆ ಹೋಗುತ್ತೆ.
ಅವ್ರದ್ದು ಹೋಯ್ತು ನೋಡಲ್ಲಿ.
ಈಗ ಹೊತ್ತಿಗೆ ಕರ್ಕೊಂಡು ಬಿಡ.
ಹಾ ನೋಡು, ಕೆಚ್ಚು ಬಿಡ್ಬೇಡ.
ಹೋಯ್ತು. ಆದ್ರೂ ಅಮ್ಮ ನೀರೊಳಗೆ ಉರ್ಕೊ ಹೋಯ್ತಾದಲ್ಲ ಬಿಡು ಅಮ್ಮ, ಜೊತೆ ಜೊತೆಯಲ್ಲಿ.
ಹಾ ಹಾ.
ಮಾವ ಬಾಮ ಇದೆ, ಜೊತೆ ಜೊತೆಲೆ ಬರ್ಲಿ ಅಂತ.
ಯಾಕೋ ಹೋಗಂಗಿಲ್ಲಣ್ಣ, ಯಾಕೋ ಹೋಗಂಗಿಲ್ಲಲ್ಲ.
ರಾಘವೇಂದ್ರ, ನಾನ್ ಬೇಡ್ಕೊಂಡಿದೀನಿ, ಈಗ ಹೋಗ್ಲೇಬೇಕು.
ಹಿಡಿತೀನಿ, ಹಿಡಿತೀನಿ.
ಇಲ್ಲಿ ಸ್ನಾನ ಮಾಡಿ ಆದಮೇಲೆ ಇಲ್ಲಿ ಏನು ಗಂಗಮ್ಮ ತಾಯಿಗೆ ದೀಪ ಹಚ್ಚಿ ಬಿಡ್ಬೇಕಂತ ಹೇಳ್ತಾರೆ. ಹಾಗಾಗಿ ಪ್ರತಿ ಸಲ ಬಂದಾಗಲೂ ಅಷ್ಟೇ ಈ ಥರ ದೀಪನ ಹಚ್ಚಿ ಬಿಡ್ತೀವಿ. ನೋಡಿ, ನಾವು ಹಚ್ಚಿ ಬಿಟ್ವಿ ಅಲ್ಲ, ಎಷ್ಟು ಫಾಸ್ಟಾಗಿ ಹೋಯ್ತು ಅಂತೀರ ಅದು ದೀಪ. ಮತ್ತು ಯಾರೋ ಅವರು ಮಾವಾಳಿ ಅಂತೆ ಅವರಿಬ್ರು, ಅವರು ದೀಪ ಹಚ್ಚಿ ಬಿಟ್ಟರೆ ಅದು ಹೋಗ್ತಾನೆ ಇಲ್ಲ, ಅಲ್ಲೇ ಸುತ್ತರಿತಾ ಇತ್ತು. ಅದನ್ನೇ ಅವರು ಅಂತಿದ್ರು, ಅಳಿಯ ಮಾವ ಒಂದೇ ಹತ್ರ ಇರಬೇಕು ಅಂತ ಅಂದ್ಬಿಟ್ಟು ಅದು ಹೋಗ್ತಾ ಇಲ್ಲ ನೋಡ್ರಿ ಅಂತ ಅಂತ ಅಂತಂತ ಹೇಳ್ತಾ ಇದ್ರು ಅವರು. ನಾವು ಹಚ್ಚಿದ್ವಿ ಅಲ್ಲ, ಅದು ಅಷ್ಟು ಫಾಸ್ಟಾಗೆ ಹೋಯ್ತು ದೀಪ.
ನಡೀರಿ.
ತುಂಬ ಖುಷಿ ಆಯಿತು. ಹಾಗಂತ ಹೇಳ್ತಾರೆ, ನಾವೇನಾದರೂ ಮಾಡಿದ್ದು ಅಂದರೆ ಮಾಡಿದ್ದ ಕರ್ಮಗಳು ಕಳೀತವೆ ಆ ದೀಪ ಹಚ್ಚೋದ್ರಿಂದ ಅಂತಂತ ಹೇಳ್ತಾರೆ.
ಬರಲ್ಲ ಸರ್, ಇದೊಂದೇ ನಮ್ಮ.
ನೋಡ ಕ್ಲೀನ್ ಹಾಕ್ತೇನೆ.
ನೋಡಿ ನೋಡಿ.
ಸೆಂಟ್ರ್ ಕೆಂಪಲ್ಲ ಏನೇ?
ಕೆಂಪು ಬರಲ್ಲ ಸರ್, ಕೆಂಪು ಬರಲ್ಲ ಸರ್.
ಇದು ನಮ್ಮ ಸೌದತ್ತಿ ಕಡೆ ಏನಾರ ಇದ್ದಿದ್ರ, ನಮ್ಮ ಸೌದತ್ತಿ ಕಡೆ ಹಿಂಗೇನಾರ ಇದ್ದಿದ್ರ ಎಲ್ಲಿ ಎಲ್ಲಿ ಅಡ್ಡಾಡಕ್ ಜಾಗ ಆಗ್ತಿತ್ತು ನೋಡು.
ಹಾ, ಏನ್? ಹ್ಮ್ ಹ್ಮ್
ಮೂಗು ಕಣ್ಣು ಮುಚ್ಕೊಂಡು ಅಡ್ಡಾಡ್ಬೇಕಾಯ್ತು ಎಲ್ಲರೂ. ಕೈ
ಅವನಪ್ಪ ಅವನಪ್ಪ.
ಇಲ್ಲೇ ಹೇಳ್ತಾರ
ಏ ಸೌದತ್ತಿ ನೆನ್ಸ್ಕೊಂಬಿಟ್ರೆ ಹಿಂಗ್ ಬರ್ರಿ.
ಅಂದ್ರ ನೋಡಿ.
ಈ ಅಮ್ಮನ ನೋಡೇ ಇಲ್ಲ. ಈ ಅಮ್ಮ ಏನಂತಾರೆ ಈ ಅಮ್ಮಗೆ? ಹಾ,
ನಾನು ಈ ಸಲ ನೋಡ್ತಾ ಇದ್ದೀನಿ ಈ ಥರ ಇಲ್ಲಿ ಗಿಳಿಗಳನ್ನೆಲ್ಲ ಇಟ್ಕೊಂಡು ಗಿಳಿಶಾಸ್ತ್ರ ಹೇಳೋರು ತುಂಬ ಜನ ಇಲ್ಲೇ ಕುತ್ಕೊಂಡಿದ್ದಾರೆ.
ಮುಂದೆ.
ಇಲ್ಲಿ ನೋಡಿ, ಇಲ್ಲಿ ಕೂತಿದ್ದಾರೆ, ಅಲ್ಲೇ ಕುತ್ಕೊಂಡಿದ್ದಾರೆ, ತುಂಬ ಜನ ಕುತ್ಕೊಂಡಿದ್ದಾರೆ. ಈ ಸಲ ನಾನು ಅಂದರೆ ಫಸ್ಟ್ ಟೈಮ್ ಈ ಥರ ಎಷ್ಟೊಂದು ಜನ ಇಲ್ಲಿ ಕುತ್ಕೊಂಡಿರೋದನ್ನ ನೋಡ್ತಾ ಇರೋದು. ಪಾಪ ಇಲ್ಲಿ ಯಾರೋ ಒಬ್ಬರು, ಅವರಿಗೆ ಕೈ ಎರಡು ಕಾಲಿಲ್ಲ ಅನ್ಕೊತೀನಿ.
ಚೇಂಜ್ ಇಲ್ಲ, ಕಾಯಿನಿಲ್ಲ.
ಮತ್ತು ನಮ್ಮ ಮನೆಯವರಿಲ್ಲಿ ಸ್ವಲ್ಪ ದುಡ್ಡನ್ನು ಕೊಟ್ಟರು. ಏನೋ ಗೊತ್ತಿಲ್ಲ, ಇಂಥವ್ರನ್ನ ನೋಡಿದ್ರೆ, ಅಂಗವಿಕಲರು ನೋಡಿದ್ರೆ ನಮ್ಮ ಕೈಲಾಗಿದ್ದು ನಾವು ಎಲ್ಪ್ ಮಾಡ್ತೀವಿ. ನೀವು ಅಷ್ಟೇ, ಇಂಥ ಕೈ ಕಾಲು ಇಲ್ಲ ಅಂತಂದವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ. ಅದೇ ಬಿಟ್ಟು ಚೆನ್ನಾಗಿದ್ದಂಥವ್ರು ಬರ್ತಾರೆ ನೋಡಿ, ಎಲ್ಲ ಕೈ ಕಾಲು ಎಲ್ಲ ಚೆನ್ನಾಗಿರುತ್ತೆ ಅಂಥವ್ರು ಬೇಡ್ಕೊಂಬರ್ತಾರೆ ನೋಡಿ, ಅಂಥವ್ರಿಗಂತೂ 1 ರೂಪಾಯಿಯೂ ಕೊಡೋದಿಲ್ಲ ನಾನು. ಮತ್ತೇನಾದರೂ ಚಿಕ್ಕ ಮಕ್ಕಳನ್ನ ಎತ್ಕೊಂಬರ್ತಾರೆ ನೋಡಿ, ಅಂಥವ್ರಿಗೆ ಏನಾದರೂ ಸ್ವಲ್ಪ ಕೊಡ್ತೀವಿ ಅಷ್ಟೇ. ಅದು ಬಿಟ್ಟರೆ ಮತ್ತೇನಾದರೂ ತುಂಬ ವಯಸ್ಸಾಗಿರೋಂಥವ್ರು ಏನಾರು ಇತ್ತು ಅಂದರೆ ಅವ್ರಿಗೆ ಕೊಡ್ತೀವಿ ಅಷ್ಟೇ. ಅದು ಬಿಟ್ಟರೆ ಸ್ವಲ್ಪ ಚೆನ್ನಾಗಿದ್ದಂಥವ್ರು, ಅವ್ರಿಗಿನ್ನೂ ಕೈ ಕಾಲಲ್ಲಿ ಶಕ್ತಿ ಇರುತ್ತೆ, ಅಂಥವ್ರು ದುಡ್ಕೊಂಡು ತಿನ್ಬೋದಲ್ವ. ನಾವಂತೂ ಇತ್ತೀಚೆಗೆ ಅದನ್ನು ಕೂಡ ಕೊಡೋದಿಲ್ಲ, ಕಮ್ಮಿ ಮಾಡಿಬಿಟ್ಟಿದ್ದೀವಿ. ಹಿಂಗೆ ಏನಾದರೂ ವಯಸ್ಸಾಗಿರೋಂಥವ್ರು, ಈ ಥರ ಅಂಗವಿಕಲರಿರ್ತಾರೆ ನೋಡಿ, ಅಂಥವ್ರಿಗೆ ಎಲ್ಪ್ ಮಾಡ್ತೀವಿ.
ನಾವಿಲ್ಲಿ ಮಂತ್ರಾಲಯ ಬಂದಾಗ ಫಸ್ಟ್ ನಾವಿಲ್ಲಿ ಅಮ್ಮನ ದರ್ಶನ ಮಾಡಬೇಕಂತೆ. ತಾಯಿನ ದರ್ಶನ ಮಾಡಿ ನಾ ಇಲ್ಲಿ ಸನ್ನಿಧಿಗೆ ಬಂದೀನಿ, ರಾಯರನ್ನ ನೋಡೋದಕ್ಕೆ ಬಂದೀನಿ, ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ನಾವು ರಾಯರನ್ನ ದರ್ಶನ ಮಾಡಬೇಕಂತೆ. ಇವಾಗ ಇಲ್ಲಿ ನಾವು ರಾಯರನ್ನ ದರ್ಶನ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ನೆಕ್ಸ್ಟ್ ವ್ಲಾಗು ಬರುತ್ತೆ. ವಿಡಿಯೋ ಲೆಂತೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಪಾರ್ಟ್ 1 ಪಾರ್ಟ್ 2 ಮಾಡಿದ್ದೀನಿ, ಮಿಸ್ ಮಾಡಿದೆ ನೋಡಿ.